Shri Shirdi Saibaba Seva Charitable Trust, NS Bosaraju Foundation, Bhandari ಆಸ್ಪತ್ರೆ ಹಾಗೂ ಶ್ರೀ ಸಾಯಿ ಅಕ್ಕನ ಬಳಗ ಇವರ ಸಂಯುಕ್ತಾಶ್ರಯದಲ್ಲಿ ಎನ್ಎಸ್ ಬೋಸರಾಜು ಅವರ ಜನ್ಮದಿನದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ತಪಾಸಣೆ ಶಿಬಿರ. ಆರೋಗ್ಯ ತಪಾಸಣೆ ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಜರುಗುವುದು. ಮಧ್ಯಾಹ್ನ 1:30ಕ್ಕೆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಓಂ ಸಾಯಿ ನಾಗಭೂಷಣ್ ಬಾಬಾ ಶಿರಡಿ ಹಾಗೂ ಶ್ರೀ ಸಾಯಿ ಕಿರಣ್ ಆದೋನಿ ಗುರುಜಿ, ಸಂಸ್ಥಾಪಕ ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ ರಾಯಚೂರು. ದಿನಾಂಕ 5/6/2025 ಗುರುವಾರ. ಸ್ಥಳ ಓಂ ಸಾಯಿ ಧ್ಯಾನ ಮಂದಿರ ರಾಯಚೂರು. ಸರ್ವರಿಗೂ ಆದರದ ಸುಸ್ವಾಗತ.
ಬರ್ರಿ ಶಿವಣ್ಣ.
ರಾಯಚೂರು ನಗರವನ್ನು ಸುಂದರ ಮಾದರಿ ಹಸಿರು ಮಹಾನಗರ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ಕರ್ನಾಟಕ ಘನ ಸರ್ಕಾರದ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಹೇಳಿದರು. ಸಚಿವ ಎನ್ಎಸ್ ಬೋಸರಾಜು ತಮ್ಮ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಇಂದು ಮಹಾನಗರ ಪಾಲಿಕೆಯ ಮಹಾಪೌರರಾದ ಶ್ರೀಮತಿ ನರಸಮ್ಮ ನರಸಿಂಹಲು ಅವರು ಹಾಗೂ ಆಯುಕ್ತರಾದ ಜುಬಿನ್ ಮಹಾಪಾತ್ರ ಅವರಿಗೆ 3000 ಸಸಿಗಳನ್ನು ಮತ್ತು ನೀರಿನ ಟ್ಯಾಂಕರ್ ಅನ್ನು ಹಸ್ತಾಂತರ ಮಾಡಿ ಮಾತನಾಡಿದರು. ನೂತನ ಮಹಾನಗರ ಪಾಲಿಕೆಯು ನಗರವನ್ನು ಗ್ರೀನ್ ಸಿಟಿಯನ್ನಾಗಿ ಮಾಡಲು ಹಸಿರು ಕ್ರಾಂತಿ ಅಭಿಯಾನ ಹಮ್ಮಿಕೊಂಡಿರುವುದರಿಂದ ಅದಕ್ಕೆ ಸಹಕಾರಾರ್ಥವಾಗಿ ನಮ್ಮ ಫೌಂಡೇಶನ್ನಿಂದ ಈಗ 3000 ಸಸಿಗಳು ಹಾಗೂ ನೀರಿನ ಟ್ಯಾಂಕ್ ಹಸ್ತಾಂತರಿಸಲಾಗಿದೆ. ಹಸಿರು ನಗರ ನಿರ್ಮಾಣಕ್ಕೆ ಸಾರ್ವಜನಿಕರು ಸಹಭಾಗಿತ್ವ ಮುಖ್ಯ ಎಂದರು.
ಸರ್, ಇಲ್ಲಿ ನೋಡ್ರಿ.
ಇನ್ನೊಂದು ಸಸಿಯನ್ನ ಪಾಲಿಕೆ ಆಯುಕ್ತರಾದಂಥ
ಸರ್, ಬೈಟ್ ಕೊಡಿ, ಬೈಟ್ ಕೊಡಿ. ಹಾಂ ಸರ್, ಸರ್, ಸರ್.
ಆಚರಣೆ ಅಂಗವಾಗಿ ನಮ್ಮ ರಾಯಚೂರಿನಲ್ಲಿ ಸಹಿತ ಅನೇಕ ವರ್ಷಗಳಿಂದ ವಿವಿಧ ಸಂಘ ಸಂಸ್ಥೆಗಳ ಮುಖಾಂತರ ಗಿಡಗಳು ನೆಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಸೊ ಆ ಸಂದರ್ಭದಲ್ಲಿ ನಾಳೆ ಪರಿಸರ ದಿನಾಚರಣೆ ಇದೆ. ಆ ದಿಶೆಯಲ್ಲಿ ಈಗಾಗಲೇ ನಮ್ಮ ನೂತನವಾಗಿ ಏನು ಕಾರ್ಪೊರೇಷನ್ ಆಗಿದೆ, ನಮ್ಮ ಮೇಯರವರು, ಉಪಮೇಯರವರು ಮತ್ತು ಮುಖ್ಯವಾಗಿ ನಮ್ಮ ಕಾರ್ಪೊರೇಷನ್ನ ಕಮಿಷನರವರು ಭಾಳ ಇಂಟ್ರೆಸ್ಟ್ ತಗೊಂಡು ಮತ್ತು ಅವರೆಲ್ಲ ಸೀನಿಯರ್ ಕಾರ್ಪೊರೇಟರ್ಸ್ ಎಲ್ಲ ಸೇರಿ ಒಟ್ಟಾಗಿ ನಗರದಲ್ಲಿ ಗ್ರೀನಿಶ್ ತರಬೇಕೆಂಬ ಒಂದು ಪ್ರಯತ್ನ ನಡೆದಿದೆ. ಸೊ ಆ ದಿಶೆಯಲ್ಲಿ ನಾವು ನಮ್ಮ ಫೌಂಡೇಶನನ್ನು ಸಹಿತ ನಮ್ಮ ಅಧ್ಯಕ್ಷರು, ಸದಸ್ಯರು ಮಾತಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಪ್ರಾಥಮಿಕವಾಗಿ ಬೇಕಾಗಿರ್ತಕ್ಕಂಥ ಸಸಿಗಳನ್ನ ಕೊಡ್ತಕ್ಕಂಥದ್ದಾಗಿರ್ಬೋದು ಮತ್ತು ಏನು ವಾಟ್ರಿಗೆ ಬೇಕಾಗಿರ್ತಕ್ಕಂಥ ನಮ್ಮ ಟ್ಯಾಂಕ್ ಇರ್ಬೋದು, ಈ ರೀತಿಯಾಗಿ ಅವ್ರಿಗೆ ನಮ್ಮಗಳಿಂದ ಕೊಡ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಫೌಂಡೇಶನಿಂದ ಮಾಡಬೇಕಂತೇಳಿ ಈಗಾಗಲೇ ಅವರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸೊ ಆ ದಿಶೆಯಲ್ಲಿ ನಾಳೆಯಿಂದ ಏನು ಪ್ರಾರಂಭ ಆಗ್ತಾಯಿದೆ, ಅದರಲ್ಲಿ ಗ್ರೀನ್ ಸಿಟಿ ಅವರು ಇರ್ಬೋದು, ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ಮಹಿಳೆಯರು ಇರ್ಬೋದು, ಯುವಕರು ಇರ್ಬೋದು, ಮತ್ತು NSSನವ್ರು ಇರ್ಬೋದು, ಬ್ರಹ್ಮಕುಮಾರಿ ಅವರ ಸಂಘದವರು ಇರ್ಬೋದು, ಎಲ್ಲರೂ ಒಟ್ಟಾರೆ ಸೇರಿ ನಗರದಲ್ಲಿ ಪ್ಲ್ಯಾನ್ಡಾಗಿ ಮಾಡಲಿಕ್ಕೆ ಈಗಾಗಲೇ ಕಾರ್ಪೊರೇಷನವರು ಒಂದು ನಿರ್ಧಾರ ತಗೊಂಡು ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ಸಹಿತ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆ ದಿಶೆಯಲ್ಲಿ ಒಟ್ಟಾರೆ ಎಲ್ಲರೂ ಕೂಡಿ ನಗರದಲ್ಲಿ ಪ್ಲ್ಯಾನ್ಡಾಗಿ ನಾವು ಈ ಟ್ರೀ ಪ್ಲಾಂಟೇಷನ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕು. ಇದರಲ್ಲಿ ಫಾರೆಸ್ಟ್ ಇಲಾಖೆಯವರು ಸಹಿತ ಅವ್ರ ಸಹಕಾರ ಸಹಿತ ಸಿಗ್ತದೆ, ಮತ್ತು ಸೋಷಲ್ ಫಾರೆಸ್ಟ್ನವ್ರು ಸಹಿತ ಅವ್ರ ಸಹಕಾರ ಸಹಿತ ಸಿಗ್ತದೆ, ಮತ್ತು ಕಾರ್ಪೊರೇಷನವರು ಅತಿ ಮುಖ್ಯವಾಗಿ ಅದನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಸೊ ಆ ದಿಶೆಯಲ್ಲಿ ಇವತ್ತು ಪೌರರು, ಮಹಾಪೌರರು ಮತ್ತು ಉಪಮೇಯರು ಹಾಗೂ ಎಲ್ಲ ನಮ್ಮ ಸದಸ್ಯರು ಸಹಿತ ಭಾಳ ಇಂಟ್ರೆಸ್ಟ್ ತಗೊಂಡು ಎಲ್ಲ ಕಡೆ ಮಾಡಬೇಕೆಂಬುದೇ ಅವರ ಅಭಿಪ್ರಾಯ ಇದೆ. ಆ ದಿಶೆಯಲ್ಲಿ ನಮ್ಮ ಕಮಿಷನರ್ ಸಹಿತ ಅವ್ರಿಗೆ ಸಾಕಷ್ಟು ಅನುಭವ ಇದೆ. ಅವರು ಈ ಭಾಗದಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಬರುವಂಥ ವರ್ಷಗಳಲ್ಲಿ ಮಾಡಬೇಕಂತಿದ್ದಾರೆ. ಆ ದಿಶೆಯಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ ವತಿಯಿಂದ ಸಹಿತ ಪೂರ್ತಿ ಸಹಕಾರ ಸಿಗಬೇಕು ಅಂತೇಳಿ ಉದ್ದೇಶದಿಂದ ಈ ಕಾರ್ಯಕ್ರಮ ಇವತ್ತು ಹೋಗಿ ಒಂದು 3000 ಗಿಡ ಹಸ್ತಾಂತರ ಮಾಡತಕ್ಕಂಥದ್ದು, ಒಂದು ಟ್ಯಾಂಕರ್ ಬೇಕಾದ್ರೆ ಆ ಟ್ಯಾಂಕರ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಮಾಡಿದ್ವಿ. ಈಗ ಎಲ್ಲರೂ ಇಡೀ ನಗರದಲ್ಲಿ ಎಲ್ಲರೂ ಸಹಕಾರ ಮಾಡಬೇಕೆಂಬುದು ನಮ್ಮ ಕಳಕಳಿ ಪ್ರಾರ್ಥನೆ.
ಮಹಾನಗರ ಪಾಲಿಕೆಯ ಆಯುಕ್ತ ಜುಬಿನ್ ಮಹಾಪಾತ್ರ ಮಾತನಾಡಿ, ಪರಿಸರ ದಿನ ಅಂಗವಾಗಿ ಹಸಿರು ಕ್ರಾಂತಿ ಅಭಿಯಾನಕ್ಕೆ ನಾಳೆ ಚಾಲನೆ ದೊರೆಯಲಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ, ಅರಣ್ಯ ಇಲಾಖೆ ವತಿಯಿಂದ ಸರ್ವೆ ನಡೆಸಲಾಗಿದ್ದು, ನಗರದಲ್ಲಿ 31 ಕಿಲೋಮೀಟರ್ ಮುಖ್ಯ ರಸ್ತೆಗಳನ್ನು ಗುರುತಿಸಿಕೊಂಡಿದೆ. ಮೊದಲ ಹಂತದಲ್ಲಿ ಎರಡು ಬದಿಯಲ್ಲಿ ಸಸಿಗಳನ್ನು ನೆಡಲು ಉದ್ದೇಶಿಸಲಾಗಿದೆ ಎಂದು ಹೇಳಿದರು.
ನಾವೊಂದು ರಾಯಚೂರು ಹಸಿರು ಕ್ರಾಂತಿ ಅಂತ ಚಾಲನೆ ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ಒಂದು ನಾವು ಮುಂಚಿತವಾಗಿ ಯೋಜನೆ ಮಾಡಿಕೊಂಡು ಈ ಸತಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಮತ್ತು ಅರಣ್ಯ, ಸಾಮಾಜಿಕ ಅರಣ್ಯ ಮತ್ತು ಟೆರಿಟೋರಿಯಲ್ ಅರಣ್ಯ ಇಲಾಖೆ ನಾಲ್ಕು ನಾವು ಒಂದು ತಂಡ ರಚಿಸಿ ಎಲ್ಲ ನಮ್ಮ ಮಹಾನಗರದಲ್ಲಿ ಸರ್ವೆ ನಡೆಸಿದ್ದೀವಿ. ಸೊ ಅದರಲ್ಲಿ ಒಂದು 31 ಕಿಲೋಮೀಟರು ಮೇನ್ ರೋಡ್ಗಳದ್ದು ನಾವು ಗುರುತು ಮಾಡಿದ್ದೀವಿ. ಅದನ್ನು ನಾವು ಮೊದಲಿನ ಹಂತದಲ್ಲಿ ಎರಡು ಕಡೆ ಒಳ್ಳೆಯ ರೀತಿಯಲ್ಲಿ ಪ್ಲ್ಯಾಂಡ್ ಯೋಜನೆ ಮಾಡಿಕೊಂಡು ಯಾವುದು ಪ್ರಜಾತಿ ಸರಿ ಇರುತ್ತೆ ಆ ನಿಟ್ಟಿನಲ್ಲಿ ಒಂದು ಹಸಿರುಕರಣ ಒಂದು ಕ್ರಾಂತಿ ಥರ ಮಾಡ್ತೀವಿ. ಅದನ್ನು ಚಾಲನೆ ನಾವು ನಾಳೆ ವಿಶ್ವ ದಿನಾಚರಣೆ, ಪರಿಸರ ದಿನಾಚರಣೆ ಅಂಗವಾಗಿ ಕೊಡ್ತಾ ಇದ್ದೀವಿ. ಅದಕ್ಕೆ ತಾವು ಎಲ್ಲರೂ ಸಾರ್ವಜನಿಕರು ಮತ್ತು ನಮ್ಮ ಮಕ್ಕಳು, ಮಾಧ್ಯಮ ಮಿತ್ರರೆಲ್ಲ ಸೇರಿಸುವಂಥದ್ದು ಒಂದು ನಾವು ನಿಗದಿಪಡಿಸ್ಕೊಂಡಿದ್ದೀವಿ 8:30 ಮುಂಜಾನೆ ಬೆಳಿಗ್ಗೆ. ಸೊ ಮತ್ತು ಇವತ್ತು ಮಾನ್ಯ ಸಚಿವರು ನಮಗೆ ಒಂದು 3000 ಗಿಡಗಳು ಹಸ್ತಾಂತರ ಮಾಡಿದ್ದಾರೆ.
3,000 ಒಂದು ಟ್ಯಾಂಕ್.
ಸೊ ಮತ್ತು ಒಂದು ಟ್ಯಾಂಕರ್ ಹಸ್ತಾಂತರ ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ಯೋಜನೆಯಲ್ಲಿ ಏನು ಆಲ್ರೆಡಿ ಕೆಲವು ಒಂದು 3000 ಗಿಡಗಳು ನಾವೇ ಕೂಡ ಯೋಜನೆ ಮಾಡ್ಕೊಂಡಿದ್ದೀವಿ. ಅದರೊಟ್ಟಿಗೆ ಸೇರಿಸಿ ಇಡೀ ಮಹಾನಗರಿಗೆ ಒಂದು ಹಸಿರುಕರಣ ಮಾಡುವಂಥ ವಿಚಾರವನ್ನು ನಾವು ಅನುಷ್ಠಾನಗೊಳಿಸ್ತೀವಿ ನಮ್ಮ ಬಾಡಿ, ನಮ್ಮ ಮಹಾಪೌರರೊಟ್ಟಿಗೆ ಸೇರಿಸಿ. ಯಾಕೆಂತ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ರಾಯಚೂರಲ್ಲಿ ಸ್ವಲ್ಪ ಧೂಳಿನ ಸಮಸ್ಯೆ ಇದೆ, ಡಸ್ಟ್ ಸಮಸ್ಯೆ ಇದೆ. ಮತ್ತು ಅದು ಎಲ್ಲ ನಿವಾರಣೆ ಮಾಡಬೇಕಿದ್ರೆ ನಮಗೆ ಗ್ರೌಂಡ್ ವಾಟರ್ ರೀಚಾರ್ಜ್ ಕೂಡ ಮಾಡಬೇಕಿದ್ರೆ ಅದು ಹಸಿರುಕರಣ ಮಾಡೋದು ಭಾಳ ಇಂಪಾರ್ಟೆಂಟ್, ಅದು ಒಂದು ವಿಚಾರ ಇರುತ್ತೆ. ಅದನ್ನು ನಾವು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ತಾವು ಎಲ್ಲರೂ ನಮಗೆ ಒಟ್ಟಿಗೆ ಕೈ ಜೋಡಿಸಬೇಕು ಅಂತ ನಾನು ವಿನಂತಿಸ್ತೀನಿ. ಧನ್ಯವಾದ.
ಪಾಲಿಕೆಯ ಹಿರಿಯ ಸದಸ್ಯ ಜಯಣ್ಣ ಮಾತನಾಡಿ, ಎನ್ಎಸ್ ಬೋಸರಾಜು ಫೌಂಡೇಶನ್ ಸಾಮಾಜಿಕ ಕಾರ್ಯಕ್ಕೆ ಹೆಸರುವಾಸಿಯಾಗಿದೆ ಎಂದರು.
ಎನ್.ಎಸ್. ಬೋಸರಾಜ್ ಅವರ ಫೌಂಡೇಶನ್ನಿಂದ ಇತ್ತೀಚಿನ ಹಲವಾರು ವರ್ಷಗಳಿಂದಲೂ ಕೂಡ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ಮಾಡುವ ಮೂಲಕ ಜನರನ್ನು ಕಷ್ಟದಲ್ಲಿರುವಂಥ ಜನರಿಗೆ ನೆರವಾಗುವಂಥ ಕೆಲಸವನ್ನು ಆ ಫೌಂಡೇಶನ್ ಮಾಡ್ತಾಯಿದೆ. ಭಾಳ ಭಿನ್ನವಾಗಂತ ಕರೋನಾ ಅಂತ ಸಂದರ್ಭದಲ್ಲಿ ಕೂಡ ಫೌಂಡೇಶನ್ ಭಾಳ ಅಗ್ರೆಸಿವ್ ಆಗಿ ಜನರ ಬಳಿ ಹೋಗಿ ಇವತ್ತು ಜನರಿಗೆ ಏನು ಬೇಕು, ಅವತ್ತು ಕುಟುಂಬದ ಸದಸ್ಯರನ್ನೇ ಆ ಯಜಮಾನರಾಗಲಿ ಆ ಸದಸ್ಯರಾಗಲಿ ಅಂತರ ಕಾಪಾಡುವಂಥ ಸಂದರ್ಭ ಇದ್ದಾಗ ಫೌಂಡೇಶನ್ನ ನಾಯಕತ್ವದಲ್ಲಿ ಸನ್ಮಾನ್ಯ ಬೋಸರಾಜ್ ಸಾಹೇಬರು ಅವತ್ತು ಅಂಗು ತೊರೆದು ಎಲ್ಲ ಕೊಳಚೆ ಪ್ರದೇಶಗಳಿಗೆ ಬಂದು ಬಡವರಿಗೆ ಸಹಾಯ ಮಾಡಿರುವಂಥದ್ದು ಅತ್ಯಂತ ಒಂದು ಉಲ್ಲೇಖಾರ್ಹವಾದಂಥ ಒಂದು ಕಾರ್ಯಕ್ರಮ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಆ ಫೌಂಡೇಶನ್ ಮಾಡ್ತಾಯಿದೆ. ಅದರ ಅಧ್ಯಕ್ಷರಾಗಿ ನಮ್ಮ ಹಿರಿಯರಾದಂಥ ಚಾರ್ಟರ್ಡ್ ಅಕೌಂಟೆಂಟ್ ವೆಂಕಟಕೃಷ್ಣ ಅವರು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಇವತ್ತು ನಾಳೆ ಪರಿಸರ ದಿನಾಚರಣೆ ಅಂಗವಾಗಿ ಕಾಕತಾಳೀಯವಾಗಿ ಅವರ ಜನ್ಮದಿನವೂ ಇರೋದ್ರಿಂದ ಅವರು ಯಾವಾಗಲೂ ಸಾರ್ವಜನಿಕವಾಗಿ ಜನ್ಮದಿನ ಆಚರಣೆ ಮಾಡಿಕೊಂಡಿಲ್ಲ. ಮತ್ತು ಅವರಿಗೆ ಯಾವುದೇ ವೈಭವೀಕರಿಸುವಂಥ ಸ್ವಭಾವ ಕೂಡ ಅವರಿಗಿಲ್ಲ. ಆ ಕಾರಣಕ್ಕಾಗಿ ಅವರು ಅನೇಕ ಸಂದರ್ಭಗಳಲ್ಲಿ ಈ ಹಸಿರೀಕರಣದ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ನಗರದ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಾರೆ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ನಗರಸಭೆ ಪಾಲಿಕೆಗೆ ಮೇಲ್ದರ್ಜೆಗೇರಿಸುವಂಥ ಸಂದರ್ಭದಲ್ಲಿ ಈ ಪಾಲಿಕೆಯನ್ನು ಒಂದು ಸುಂದರವಾಗಿ ಕಟ್ಟಬೇಕು, ಹಸಿರು ನಗರವನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ಪಾಲಿಕೆಯ ಮಹಾಪೌರರಾದಂಥ ನರಸಮ್ಮ ಮಾಡಗಿರಿ ಅವರು ಮತ್ತು ಉಪಮಹಾಪೌರರಾದಂಥ ಸಾಜಿದ್ ಸಮೀರ್ ಅವರು ಮತ್ತು ಆಯುಕ್ತರಾದಂಥ ಜುಬೀನ್ ಅವರು ಮತ್ತು ಅವರ ತಂಡ ಎಲ್ಲ ಅಧಿಕಾರಿಗಳು ಭಾಳ ಸಾಮೂಹಿಕ ಹೊಣೆಗಾರಿಕೆಯಿಂದ ಕೌನ್ಸಿಲ್ನ ವಿಶ್ವಾಸ ಪಡೆದು ಅವರ ಕೌನ್ಸಿಲ್ನ ಅನೇಕ ಅಭಿಪ್ರಾಯಗಳ ಜೊತೆ ಅವ್ರ ಜೊತೆ ಹಂಚ್ಕೊಂಡು ಇವತ್ತು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ಭಿನ್ನವಾಗಿ ನಾಳೆ ಪರಿಸರ ದಿನಾಚರಣೆ ಕೂಡ ನಾವು SP office ಮುಂದೆ ಸನ್ಮಾನ್ಯ ಪಾಲಿಕೆ ಆಯುಕ್ತರು ಕಾರ್ಯಕ್ರಮನ ರೂಪಿಸಿರುವಂಥದ್ದು. ಆದರೆ ಹಿಂದಿನ ದಿನವಾದ ಇವತ್ತು ಫೌಂಡೇಶನ್ ಅದಕ್ಕೆ ಪೂರಕವಾಗಿ ಏನು ಬೇಕು, ಸಿದ್ಧತೆ ಬೇಕು ಅನ್ನುವಂಥ ಕಲ್ಪನೆಯೊಂದಿಗೆ ಇವತ್ತು ಪ್ರಥಮ ಹಂತವಾಗಿ 3000 ಗಿಡಗಳನ್ನು ಈಗಾಗಲೇ ಬೇರೆ ಕಡೆಯಿಂದ ತರಿಸಿ ಮತ್ತು ರೆಗ್ಯುಲರ್ ಫಾರೆಸ್ಟ್ ಅವರು ರಾಜೇಶ್ ಅವರ ಸಹಕಾರ ಮತ್ತು ಇನ್ನಿತರ ಅಧಿಕಾರಿಗಳ ಸಹಕಾರದಿಂದ ಈಗಾಗಲೇ ನಾವು ಆ ಸಸಿಗಳನ್ನು ತರಿಸಿ ಪಬ್ಲಿಕ್ ಗಾರ್ಡನ್ನಲ್ಲಿ ನಾವು ಇವತ್ತು ಸಂಗ್ರಹಿಸಿಟ್ಟಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಕೆಲವು ಸಸಿಗಳನ್ನು ಮಾತ್ರ ಇಲ್ಲಿ ಇಟ್ಟಿರುವಂಥದ್ದು. ಅದಕ್ಕೆ ರಕ್ಷಣೆಗಾಗಿ ಕೂಡ ಫೌಂಡೇಶನ್ ವತಿಯಿಂದ ಒಂದು ನೀರಿನ ಟ್ಯಾಂಕನ್ನು ಕೂಡ ಕೊಟ್ಟಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ಜನರ ಕಾರ್ಯಕ್ರಮ ಆಗಬೇಕು, ಜನರ ಬಳಿಗೆ ಹೋಗಬೇಕು. ಮತ್ತು ಪಾಲಿಕೆಯವರು ಇವತ್ತೇನು ರಾಯಚೂರು ಹಸಿರು ಕ್ರಾಂತಿ ಅನ್ನುವಂಥ ಶಿರೋನಾಮ ಅಡಿಯಲ್ಲಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತಿದ್ರೆ ಅಭಿಯಾನಕ್ಕೆ ಫೌಂಡೇಶನ್ ಕೂಡ ನೆರವಾಗುವಂಥ ನಿಟ್ಟಿನಲ್ಲಿ ಇವತ್ತು ಸಸಿಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಇವತ್ತು ಸಾಂಕೇತಿಕವಾಗಿ ಸನ್ಮಾನ್ಯ ಸಚಿವರು ಮಹಾಪೌರರಿಗೆ ಒಂದು ಸಸಿಯನ್ನು ನೀಡುವ ಮೂಲಕ.
ಮಹಾನಗರ ಪಾಲಿಕೆಯ ಮಾನ್ಯ ಉಪ ಮಹಾಪೌರರಾದ ಸಾಜಿದ್ ಸಮೀರ್, ಜಿಂದಪ್ಪ, ಎನ್ ಶ್ರೀನಿವಾಸ್ ರೆಡ್ಡಿ, ಬಿ ರಮೇಶ್ ಹಾಗೂ ಮಹಾನಗರ ಪಾಲಿಕೆಯ ಆಡಳಿತ ಉಪ ಆಯುಕ್ತರಾದ ಗುರುಸಿದ್ದಯ್ಯ ಹಿರೇಮಠ, ಕಂದಾಯ ಉಪ ಆಯುಕ್ತರಾದ ಸಂಗಮೇಶ್ವರ, ಅಭಿವೃದ್ಧಿ ಉಪ ಆಯುಕ್ತರಾದ ಶ್ರೀಮತಿ ಮೇನಕಾ ಪಾಟೀಲ್, ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳು, ರಾಜಕೀಯ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.